ಎಲ್ಲರೂ ಫೋಟೋ ಹೊಡ್ಕೊತಾರೆ.
ನೋಡಿ ಸರ್, ಕಾರ್ಡ್
ಇದು ಆಗಿಲ್ಲ.
ಬನ್ನಿ, ಕಾರ್ಡಲ್ಲಿ ನೋಡಿ, ಕಾರ್ಡಲ್ಲಿ ನೋಡಿ. ಇದ್ರಲ್ಲಿ ಆಗಿಲ್ವಾ?
ಎಲ್ರಿಗೂ ನಮಸ್ಕಾರ. ಈ ದಿನ ಬನದ ಹುಣ್ಣಿಮೆ ಪ್ರಯುಕ್ತ ಮುಂಜಾನೆಯಿಂದಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಆಗಮಿಸಿ ಕಪಿಲಾ ನದಿಯಲ್ಲಿ ಮಿಂದು ಉರುಳು ಸೇವೆ ಇತ್ಯಾದಿಗಳನ್ನು ನಡೆಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಈ ಸಂಬಂಧ ನಾವು ಸುರಕ್ಷತೆ ದೃಷ್ಟಿಯಿಂದ ಎಲ್ಲ ಅಗತ್ಯ ಕ್ರಮಗಳನ್ನು ವಹಿಸಿದ್ದೇವೆ ಹಾಗೂ ಉರುಳು ಸೇವೆ ಮಾಡೋಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಪ್ರತ್ಯೇಕ ವ್ಯವಸ್ಥೆ ಮಾಡುವುದರೊಂದಿಗೆ ಎಲ್ಲ ದರ್ಶನಾರ್ಥಿಗಳು ಸೇವಾ ಚೀಟಿಗಳನ್ನು ಪಡೆಯಲು ಪ್ರತ್ಯೇಕವಾಗಿ ಬ್ಯಾರಿಕೇಡಿಂಗ್ ವ್ಯವಸ್ಥೆ, ಧರ್ಮದರ್ಶನಕ್ಕೂ ಸಹಿತ ಯಾವುದೇ ಅಡೆತಡೆಗಳಿದ್ದಂತೆ ಭಕ್ತಾದಿಗಳು, ಯಾತ್ರಾರ್ಥಿಗಳು ದೇವರ ದರ್ಶನ ಪಡೆಯಲು ಅನುವಾಗುವಂತೆ ನಾವು ಎಲ್ಲ ರೀತಿಯ ಮುನ್ನೆಚ್ಚರಿಕೆಗಳನ್ನು ತಗೊಂಡಿರ್ತೀವಿ. ಹಾಗೂ ಅಗತ್ಯ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಸಹಿತ ಈ ಸಂದರ್ಭದಲ್ಲಿ ಒದಗಿಸಲಾಗಿರ್ತದೆ.
ನಿಮ್ಮ ಹೆಸರು?
ಜಗದೀಶ್ ಕುಮಾರ್, ಕಾರ್ಯನಿರ್ವಹಣಾಧಿಕಾರಿ, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.